ನಾನು ಹಸುವಿನ ರಕ್ಷಣೆಗಾಗಿ, ಬ್ರಹ್ಮಜ್ಞನ ಬ್ರಹ್ಮಜ್ಞಾನಿಯ ರಕ್ಷಣೆಗೋಸ್ಕರವೇ ಕಾಡಿಗೆ ಹೋಗ್ತಾ ಇದ್ದೇನೆ. ಯಾಕೆಂದರೆ ಆ ರಕ್ಷಣೆ, ಎರಡರ ರಕ್ಷಣೆ ಆಯಿತು ಅಂದರೆ ಉಳಿದದ್ದೆಲ್ಲದರ ರಕ್ಷಣೆ ಆಗಿಯೇ ಆಗುತ್ತೆ. ಯಾಕೆಂದರೆ ವೇದ, ಹಸು ಮತ್ತು ಋತ್ವಿಜರು ಇದು ಮೂರಕ್ಕೊಂದು ಪರಸ್ಪರ ಒಳಗಿಂದೊಳಗೆ ಒಂದು ಸಂಬಂಧ ಇದೆ. ಈ ವೇದದ ಸಂಬಂಧ ಅನ್ನೋದು ಋತ್ವಿಜನಿಗೆ, ಗೋವಿನ ಸಂಬಂಧ ಅನ್ನುವಂಥದ್ದು ವ್ಯಾಪಾರಿಗಳೆನಿಸಿದಂತಹ ವೈಶ್ಯರಿಗೆ, ಇನ್ನು ಭೂಮಿಯ ರಕ್ಷಣೆ ಅಂತ ಅನ್ನೋದು ಅದು ಗೋವೆ, ಅದು ಕ್ಷತ್ರಿಯರಿಗೆ ಸಂಬಂಧಿಸಿದ್ದು. ಹಾಗಾಗಿ ಕ್ಷತ್ರಿಯ, ಬ್ರಾಹ್ಮಣ, ವೈಶ್ಯ ಈ ಮೂವರೂ ಸಂಬಂಧಪಟ್ಟಂತೆ ಆಳುವಂಥದ್ದು ಗೋವು. ಅದು ವೇದ, ಅದು ಭೂಮಿ, ಅದು ಹಸು, ಲೋಕದಲ್ಲಿ ಪ್ರಾಣಿಯ ರೂಪದಲ್ಲಿರುವ ಹಸು. ಹೀಗೆ ಈ ಒಂದನ್ನು ರಕ್ಷಿಸುವುದರಿಂದ ಈ ಮೂರು ಕುಲಗಳು ಉಳಿಯುವುದು ಸಾಧ್ಯ ಆಗುತ್ತೆ. ಅಂಥ ಮೂರಕ್ಕೂ ಕೂಡ ರಕ್ಷಣೆ ಆಗಲಿ. ಅದರಲ್ಲೂ ವಿಶಿಷ್ಟವಾಗಿ ಜ್ಞಾನ ಇದ್ರೆ ದೊಡ್ಡ ಸಂಗತಿ ಅಲ್ಲ, ಇದೇ ಏನು ಅನ್ನೋದು ಗೊತ್ತಾಗುವುದು ಬಹಳ ಮುಖ್ಯ. ಗೊತ್ತಾಗುವುದು ಗೊತ್ತಾಗುವವನ ಗೊತ್ತಾಗಿಸುವವನ ಪಾತ್ರ ಬಹಳ ದೊಡ್ಡದಲ್ಲಿ. ಸರಿಯಾಗಿ ಹೇಳಿದರೆ ಮಾತ್ರ ಜ್ಞಾನ ಅನ್ನೋದು ಅಮೃತ ಆಗುತ್ತೆ. ಒಂದು ವಿಷಯ ಒಂದು ಕಡೆಯಿಂದ ಪ್ಲೇಟ್ ಚೇಂಜ್ ಆಯಿತು ಅಂದರೆ ಅಥವಾ ಸ್ಥಾನ ಬದಲಾಯಿತು ಅಂದರೆ, ವಿಪರೀತ ಅರ್ಥ ಆಯಿತು ಅಂದರೆ ಸಮಾಜ ಪರಸ್ಪರ ತಮ್ಮನ್ನೇ ಹೊಡೆದುಕೊಂಡು ನಾಶ ಆಗುವ ಸ್ಥಿತಿ. ಹಾಗಾಗಿ ತಲೆಗಟ್ಟಿ ಇದ್ದರೆ ಉಳಿದ ಎಲ್ಲ ಇಂದ್ರಿಯಗಳಲ್ಲಿ ಏನೋ ಒಂದು ಸಂಚಾರ ಮೂಡುತ್ತೆ. ತಲೆಯೇ ನೆಟ್ಟಗಿಲ್ಲ ಅಂದರೆ ಎಂಥ ತಾಕತ್ತು ದೇಹದಲ್ಲಿ ತುಂಬಿಕೊಂಡಿದ್ರು ಅದನ್ನು ಎಲ್ಲೋ ಉಪಯೋಗಿಸಿದರೆ ಯಾವ ರೀತಿ ಜಯ ಸಿಗ್ಲಿಕ್ಕೆ ಸಾಧ್ಯ? ಪರಸ್ಪರ ನಮ್ಮವರನ್ನೇ ಭಾರಿ ಚೆನ್ನಾಗಿ ಆಟ ಆಡ್ತಾನೆ, ಬಹಳ ಚೆನ್ನಾಗಿ ಗೊತ್ತಿದೆ ಅಂತ ಇಟ್ಕೊಳ್ಳಿ, ಸೀದಾ ತನ್ನ ಕೋರ್ಟಿಗೆ ಹೋಗಿ ಗೋಲ್ ಹಾಕಿದರೆ ಏನು ಉಪಯೋಗ? ಎಲ್ಲರನ್ನು ಸೋಲಿಸ್ಕೊಂಡು ಬರ್ತಾನೆ. ಇವ್ರ ಕಡೆಯವರು ಅಡ್ಡ ನಿಲ್ತಾರೆ, ಅವ್ರ ಕಡೆಯವರು ಅಡ್ಡ ನಿಲ್ತಾರೆ, ಅವರಿಬ್ಬರನ್ನು ಮಿಟ್ಟಿ ಅವನು ಹೋಗಿ ಗೋಲ್ ಹೊಡಿತಾನೆ. ಲಾಭ ಏನು? ಎಲ್ಲಿಗೆ ಹೊಡಿಬೇಕು, ಹೇಗೆ ಹೊಡಿಬೇಕು, ಯಾಕೆ ಹೊಡಿಬೇಕು, ಇದರ ಬಗ್ಗೆ ಒಂದಿಷ್ಟು ಗೊತ್ತಿರಬೇಕಲ್ವ? ಹಾಗಾಗಿ ನೆಟ್ಟಗೆ ತಲೆ ಇದ್ದರೆ ಉಳಿದದ್ದೆಲ್ಲವೂ ಸರಿ ಇರುತ್ತೆ. ಇದು ಯಾವಾಗಲೂ ದೇವತೆಗಳು ಋಷಿಗಳು ಮಾಡುವ ಪ್ರಾರ್ಥನೆ. ತಲೆ ನೆಟ್ಟಗಿರಲಿ, ತೋಳು ಅದಕ್ಕೆ ಸಹಕಾರ ಕೊಡಲಿ, ಕಾಲು ಅದಕ್ಕೆ ಒಡನಾಟಿಯಾಗಿ ಇರಲಿ. ಇದಿತ್ತು ಅಂದರೆ ದೇಶ ಚೆನ್ನಾಗಿ ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ.